ಇಡೀ ನಮ್ಮ ಭಾರತದಲ್ಲಿ ನಮ್ಮ ಕರ್ನಾಟಕದ ಕೆಲವು ಭಾಗ ಮತ್ತು ವಯನಾಡಿನಲ್ಲಿ ಪ್ರಕೃತಿಯಿಂದ ಭಾಳ ತೊಂದರೆ ಆಗಿದೆ ಮಳೆ ಇಲ್ಲ ಮಳೆ ಇಲ್ಲ ಅಂಥೇಳಿ ಹೋದ ವರ್ಷ ಭಾಳ ನಾವೆಲ್ಲ ತೊಂದರೆ ಅನುಭವಿಸ್ತು ಇವತ್ತು ಕ್ಲೌಡ್ ಬರ್ಸ್ಟ್ ಆಗಿ ನಾಥ್ ಕೇಂದ್ರ ಬೆಳಗಾಮು ಕೊಡಗು ಮತ್ತು ವಯನಾಡು ಭಾಳ ಮಳೆಯಿಂದ ಭಾಳ ಡ್ಯಾಮೇಜ್ ಆಗಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ ಇಡೀ ವಯನಾಡಿನಲ್ಲಿ ಇಡೀ ಒಂದು ಊರೇ ಪಂಚಾಯತಿನೇ ಮೂರು ಒಂದು ಪಂಚಾಯತಿನೇ ಮೂರೂರು ಕೊಚ್ಚಿ ಹೋಗಿದೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಸೋನಿಯಾ ಗಾಂಧಿ ಇದು ಪ್ರಿಯಾಂಕಾ ಗಾಂಧಿಯವರು ವೇಣುಗೋಪಾಲ್ ಅವರೆಲ್ಲ ಭೇಟಿ ಕೊಟ್ಟು ಸರ್ಕಾರ ಕೂಡ ಅನೇಕ ಯೋಜನೆಗಳನ್ನು ಮನೆಗಳ ಕಟ್ಟುಕೊಳ್ಳಿಕ್ಕೆ ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ ಆದರೆ ಕರಡು ನೊಂದವ್ರಿಗೆ ತೊಂದರೆ ಆಗಿದೆ ಇದಕ್ಕೆ ಸಹಾಯ ಮಾಡಬೇಕು ಹೇಳಿ ಬೆಂಗಳೂರು ನಗರದಲ್ಲಿ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಕೆಲವು ಭಾಗಗಳಿಗೆ ಮತ್ತು ಕೇರಳ ವೈನಾಡ್ಗೆ ಸುಮಾರು ಅವ್ರಿಗೆ ಬೇಕಾದಂಥ ತೊಂದರೆ ಸಮಸ್ಯೆ ಬಗೆಹರಿಸಲಿಕ್ಕೆ ಒಂದು ದೊಡ್ಡ ಜನರಿಂದ ಸಹಕಾರವನ್ನು ಕೋಕೊಂಡು ಸುಮಾರು ಒಂದು ಕೋಟಿ ಮೂವತ್ತೈದು ಲಕ್ಷದ ಒಂದು ಒಂದು ಕಂತು ಸಂಗ್ರಹ ಮಾಡಿ ವಯನಾಡಿಗೆ ಕಳಿಸೋಂಥ ವ್ಯವಸ್ಥೆಯನ್ನು ಇವತ್ತು ನಾನು ಚಾಲನೆಯನ್ನು ಕೊಟ್ಟಿದ್ದೇನೆ ಒಂಬತ್ತು ಲಾರಿ ಲೋಡಲ್ಲಿ ಹೋಗ್ತಾಯಿದೆ ಮನೆಗೆ ಏನೇನು ಬೇಕು ಸಾಮಗ್ರಿಗಳೆಲ್ಲ ಸರ್ಕಾರ ಮನೆ ಕಟ್ಕೊಳ್ತದೆ ಮನೆಗೆ ಏನೇನು ಬೇಕು ಸಾಮಗ್ರಿಗಳೆಲ್ಲ ಕಳಿಸೋಂಥ ಕೆಲಸ ಇವತ್ತು ರಾಮಲಿಂಗಾರೆಡ್ಡಿಯವರು ಸ್ವಾಮಿಯ ರೆಡ್ಡಿಯವರು ಮತ್ತು ಅವರೆಲ್ಲ ನಮ್ಮ ಜನಸಂಘದ ಜನ ರೆಡ್ಡಿ ಜನಸಂಘದ ಅಧ್ಯಕ್ಷರು ಅವರು ಕೂಡ ದೊಡ್ಡ ಸಹಕಾರ ಕೊಟ್ಟಿದ್ದಾರೆ ಎಲ್ಲ ಸೇರಿ ಸಹಾಯ ಮಾಡಿದ್ದಾರೆ ಇನ್ನು ಉತ್ತರ ಕರ್ನಾಟಕಕ್ಕೂ ಕೂಡ ಎಲ್ಲೆಲ್ಲಿ ಈ ರೀತಿ ಆಗಿದೆ ನಮ್ಮ ಕೈಯಲ್ಲಿ ಏನು ಸಹಕಾರ ಕೊಡಬೇಕೋ ಸಾರ್ವಜಕರು ನಮ್ಮ ಪಕ್ಷದ ಕಾರ್ಯಕರ್ತರು ನಮ್ಮ ಅಭಿಮಾನಿಗಳು ಮಾಡೋಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ ನಾನು ಸರ್ಕಾರದ ಪರವಾಗಿ ರಾಮಲಿಂಗಾರೆಡ್ಡಿಯವರು ಮತ್ತು ಅವರೆಲ್ಲ ಸ್ನೇಹಿತರು ಪರಿವಾರದವ್ರಿಗೆ ಕಾರ್ಯಕರ್ತರಿಗೆ ಅವರ ಅಭಿಮಾನಿಗಳು ಭಾಳ ಹೃದಯ ಶ್ರೀಮಂತಿಕೆಯಿಂದ ಬಂದು ಈ ಕಷ್ಟದಲ್ಲಿ ಭಾಗಿಯಾಗಿದ್ದಕ್ಕೆ ಅವರಿಗೆ ಸರ್ಕಾರದ ಪರವಾಗಿ ಪಕ್ಷದ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ